ಸ್ನೇಹಿತರೆ, ಈ ಹಾಡಂತೂ ಶಿಕ್ಷಕರ ದಿನಾಚರಣೆ ಎಂದು ಬಹಳನೇ ಪ್ರಸಿದ್ಧಿಯಾದಂತಹದ್ದು. ಲಕ್ಷ್ಮೀನಾರಾಯಣ ಭಟ್ಟರು ರಚನೆ ಮಾಡಿರುವಂತಹ ಒಂದು ಅದ್ಭುತ ಹಾಡು ಇದು. ಬಹಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು, ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ಜಾಣ ಮರಿ ಅಂತಾರೆ, ಚಾಕ್ಲೇಟ್ ಇದ್ರೆ ಕೊಡ್ತಾರೆ, ಬೆನ್ನು ತಟ್ಟಿ ಕೆನ್ನೆ ಸವರಿ ಬೆಣ್ಣೆ ಕಂದ ಅಂತಾರೆ. ಭಾಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು, ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು. ಆಟಕ್ಕೆ ಬಾ ಅಂತಾರೆ, ಆಟ ಸಾಮಾನು ಕೊಡ್ತಾರೆ, ಗೊತ್ತಿಲ್ದಂಗೆ ಆಟದ ಜೊತೆ ಪಾಠನೂ ಕಲಿಸ್ತಾರೆ. ನಮ್ಮ ಜೊತೆನೇ ಹಾಡ್ತಾರೆ, ಕೈ ಕೈ ಹಿಡಿದು ಹಾಡ್ತಾರೆ, ಕೋತಿ ಕರಡಿ ಕತೆ ಹೇಳಿ ಸಿಕ್ಕಾಪಟ್ಟೆ ನಗಿಸ್ತಾರೆ. ನಮ್ಮ ಸ್ಕೂಲ್ ಅಂತ ಸ್ಕೂಲಿಲ್ಲ, ನಮ್ಮ ಮಿಸ್ ಅಂತ ಮಿಸ್ ಇಲ್ಲ, ಅಮ್ಮನ ಹಾಗೆ ಅವರೂ ಬಿಟ್ಟು ಬರಕ್ಕೆ ಮನಸ್ಸಿಲ್ಲ. ಭಾಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು, ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು.